ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತೀವಿ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು ಯಾರಮ್ಮ ಮಾ ಯಾರಿಗೆ ಕೊಟ್ಟವರು ಹಾ ಬಿ ಜೆ ಪಿಯವ್ರು ಅವ್ರು ಕೊಟ್ಟಿದ್ರ ಯಾವಲ್ಲ ಅವ್ರು ಬಿ ಜೆ ಪಿಯವ್ರು ಕೊಟ್ಟಿದ್ರ ಅನ್ನಭಾಗ್ಯ ಬೇರೆ ಜೆ ಡಿ ಜೆ ಡಿ ಎಸ್ನವ್ರು ಮಾಡಿದ್ರ ನಾನು ಮಾಡಿದ್ದು ಸಿದ್ದರಾಮಯ್ಯ ಮಾಡದ್ದು ಮುಖ್ಯಮಂತ್ರಿ ಆಗಿರುವಾಗ್ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರು ಇರುವಾಗ ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ ಇದನ್ನು ಮಾಡಿದ್ರ ಪಿಯವ್ರು ಮಾಡಿದ್ರ ಈಗ ಮಾತಾಡ್ತಾರೆ ಅಷ್ಟೇ ಯಾವ ರಾಜ್ಯದಲ್ಲಿ ಜೆ ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಹಾ ಹಿಂದೆ ಯಾವ ರಾಜ್ಯದಲ್ಲಿ ಮಾಡಿದ್ರು ಗುಜರಾತ್ನಲ್ಲಿ ಮಾಡಿದ್ರ ಮಧ್ಯಪ್ರದೇಶದಲ್ಲಿ ಮಾಡಿದ್ರ ಉತ್ತರ ಪ್ರದೇಶದಲ್ಲಿ ಮಾಡಿದ್ರ ಬಿಹಾರ್ನಲ್ಲಿ ಮಾಡಿದ್ರ ಹರಿಯಾಣದಲ್ಲಿ ಮಾಡಿದ್ರ ಎಲ್ಲಿ ಮಾಡಿದ್ರು ಕೇಳಪ್ಪ ಏಕಾಏಕಿ ಏಕಾಏಕಿನೂ ಇಲ್ಲ ಏನೂ ಇಲ್ಲ

ಅಲ್ಲಿ ಮಾತಾಡಲಿ ಅವರು ಡೆಲ್ಲಿನಲ್ಲಿ ನಾವು ನಾಲ್ಕೂವರೆ ಲಕ್ಷ ಕೋಟಿ ಒಂದು ವರ್ಷಕ್ಕೆ ತೆರಿಗೆ ಕೊಡ್ತೀವಿ ಎಷ್ಟು ನಾಲ್ಕೂವರೆ ಲಕ್ಷ ಕೋಟಿ ನಮ್ಗೆ ವಾಪಸ್ ಬರೋದು ಎಷ್ಟು ಐವತ್ತೊಂಬತ್ತು ಸಾವಿರ ಅರವತ್ತು ಸಾವಿರ ಕೋಟಿ ಇನ್ನು ಉಳಿದ ದುಡ್ಡೆಲ್ಲ ನಾವು ಒಂದು ರೂಪಾಯಿ ಕೊಟ್ಟರೆ ನಾವು ಬರೋದು ಹದಿನಾಲ್ಕು ಪೈಸಾ ಇದು ಉಳಿದಲ್ಲ ಕೇಂದ್ರ ಸರ್ಕಾರ ಉಳ್ಕತದಲ್ಲ ಅಲ್ಲಿ ಕೊಡಿಸ್ಲಿ ರಾಜ್ಯಕ್ಕೆ ಹಾ ಬರೀ ಮಾತಾಡೋದ್ರ ಪ್ರಯೋಜನ ಏನಂತ